ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇದು ಸಂಜೆ ನ್ಯೂಸ್ ಕನ್ನಡ. ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡುವ ಮುಂಚೆ ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಸಹನಾ ಇಂಟರ್ನ್ಯಾಷನಲ್ ಹೈಟೆಕ್ ಸ್ಕೂಲ್, ರಾಮನಗರ, ಪಾಲಬೋಯಿದೊಡ್ಡಿ, ಲಕ್ಷ್ಮೀಪುರ ಮಾಗಡಿ ರಸ್ತೆ. ನೀವೇನಾದರೂ ಇನ್ನೂ ನಿಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಹೋಗಿ ದಾಖಲಾತಿ ಮಾಡಿ. ಅತೀ ಕಡಿಮೆ ದರದಲ್ಲಿ ಶಿಕ್ಷಣ ಒದಗಿಸುತ್ತಿರುವ ಏಕೈಕ ಸಂಸ್ಥೆ ಸಹನಾ international high tech school, Ramanagara. Sahana international high tech school branch 2, number 25, 26, Andhra bank ಹತ್ತಿರ, ಡಿ ಗ್ರೂಪ್ ಬಡಾವಣೆ, ಆಂಧ್ರಹಳ್ಳಿ ಮೇನ್ ರೋಡ್, ಹೇರೋಹಳ್ಳಿ, ಬೆಂಗಳೂರು 91. ಡಿ ಬಾಸ್ ಡೀಲ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ನಿತೀಶ್. ಇನ್ನು 6 ದಿನಗಳ ಕಾಲ ನಟ ದರ್ಶನ್ ಜೈಲು ಪಾಲು. ನಟ ದರ್ಶನ್ ವಿರುದ್ಧ ರೇಣುಕಾಚಾರ್ಯರವರ ಧರ್ಮಪತ್ನಿ ಏನು ಹೇಳಿದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ.
ಮೇಡಮ್, ಫಿಲಿಂ ಸ್ಟಾರ್ ದರ್ಶನ್ ಅವರು ಮರ್ಡರ್ ಮಾಡಿಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ.
ಏನ್ ಹೇಳ್ತೀರಾ ಮೇಡಮ್? ಅವರು ಅಭಿಮಾನಿ ಆಗಿದ್ರ ಅಥವಾ ಹೆಂಗೆ?
ಅಭಿಮಾನಿ ಏನಾಗಿದ್ದಿಲ್ಲ.
ನೀನು ಜೂಮ್ ಹಾಕ, ಮುಂದೆ ಯಾಕೆ ಹೋಗ್ತಿ?
ಈ ದರ್ಶನ್ ಮೇಲೆ ಆರೋಪ ಬಂದಿದೆ ಮೇಡಮ್, ಏನಂತೀರಾ ಅಂತ ಹೇಳಿ?
ಜನ ಇದಾರೆ.
ಅವ್ರು ಸ್ಟಾರ್ ಇದ್ದಾರೆ, ಹಂಗಾಗಿ.
ನ್ಯಾಯ ಬೇಕ್ರಿ ನನಗೆ ಅಷ್ಟೇ.
ಸ್ಟಾರ್ ಆಗ್ಲಿ ಯಾರಾದ್ರೂ ಅಂತೀರಾ?
ಯಾರಾದ್ರು ತಪ್ಪಿತಸ್ಥರಿಗೆ ನ್ಯಾಯ.
ನನ್ನ ಜೀವ ಇರ ನನ್ನ ಗಂಡ ಅಲ್ರಿ, ನನ್ನ ಪಾಪು ಪ್ರೆಗ್ನೆಂಟ್ ಇದೆ, ನನ್ನ ಜೀವ ನೋಡ್ಕೋಬೇಕ್ರಿ. ಮುಂದ್ ಜೀವನ ಹೆಂಗ್ ಮಾಡೋದು ಹೇಳ್ರಿ? ಬೇರೆಯವ್ರು ಬರ್ತಾರ, ಹಿಂಗ್ ಮಗು ಬೇರೆ ಐತಿ. ಜೀವ ಯಾಕೆ ತೊಂದ್ರೆ ಮಾಡ್ಬೇಕಿತ್ತು? ವಾರ್ನಿಂಗ್ ಮಾಡ್ಬಿಟ್ಟು.